ಜೀವನದಲ್ಲಿ ಒಂದ್ಸರಿ ಆದ್ರೆ ನೀವು ಬಂದೇ ಬರ್ಬೇಕು ಬ್ರೋ. ಅಯೋಧ್ಯೆಯ ಶ್ರೀರಾಮನ ಮೂರ್ತಿಯನ್ನು ಸಹ ಮಾಡಿದ್ದಾರೆ. ಹೆಮ್ಮೆಯಿಂದ ಹೇಳ್ಕೋಬೋದು ನಮ್ಮ ಕರ್ನಾಟಕದ. ಹಿಂದೆ ಏನು ನೋಡ್ತೀಯಾ, ಇದನ್ನೇ ಭೀಮಶಿಲಾ ಅಂತ ಕರೀತಾರೆ. ಪ್ರೊಟೆಕ್ಟ್ ಮಾಡಿದಂತಹ ಸ್ಟೋನ್ ಕಲ್ಲು ಅಂತ ಹೇಳ್ಬೋದು. ಹಾಗೆ ಭೀಮಶಿಲಾ ನೋಡ್ಕೊಂಡು ಮುಂದೆ ಶಂಕರಾಚಾರ್ಯ ಅವರ ಸ್ಟ್ಯಾಚ್ಯೂ ಸಹ ಇದೆ. ಇನ್ನೊಂದು ಹೆಮ್ಮೆ ವಿಚಾರ ಏನಂದ್ರೆ ಕರ್ನಾಟಕದವರೇ ಈ ಮೂರ್ತಿನ ಮಾಡಿರುವಂತಹವರು. ಇದೀಗ ನಾವು ಹೋಗ್ತಾ ಇದ್ದೀವಿ ಆದಿಶಂಕರಾಚಾರ್ಯ ಸ್ಟ್ಯಾಚ್ಯೂ ನೋಡ್ಲಿಕ್ಕೆ. ಬನ್ನಿ ಹೋಗೋಣ ಅಂತ ಹೇಳ್ತಾ ಬನ್ನಿ ಹೋಗೋಣ. ಕರ್ನಾಟಕದವರು ಹೆಮ್ಮೆಯಿಂದ ಹೇಳ್ಕೋಬೋದು ಅರುಣ್ ಯೋಗರಾಜ್ ಈ ಶಿಲ್ಪನ ಕೆತ್ತನೆ ಮಾಡಿದಂತಹ ಶಿಲ್ಪಿಗಳು. ಇದೀಗ ನಾವು ಬಂದಿದ್ದೇವೆ ಕೇದಾರ್ನಾಥಲ್ಲಿ ಇರುವಂತಹ ಶಂಕರಾಚಾರ್ಯ ಸ್ಟ್ಯಾಚ್ಯೂ ನೋಡಲಿಕ್ಕೆ. ಒಂದು ಹೆಮ್ಮೆಯ ವಿಚಾರ ಏನಂದರೆ ಕರ್ನಾಟಕದವರು ಅರುಣ್ ಯೋಗಿರಾಜ್ ಅವರು ಈ ಸ್ಟ್ಯಾಚ್ಯೂನ ಕೆತ್ತನೆ ಮಾಡಿದಂತಹ ಶಿಲ್ಪಿ ಹಾಗೂ ಅಯೋಧ್ಯೆಯ ಶ್ರೀರಾಮನ ಮೂರ್ತಿಯನ್ನು ಸಹ ಮಾಡಿದ್ದಾರೆ. ಹೆಮ್ಮೆಯಿಂದ ಹೇಳ್ಕೋಬೋದು ನಮ್ಮ ಕರ್ನಾಟಕದವರಂತ. ಬನ್ನಿ ನೋಡೋಣ ಸ್ಟ್ಯಾಚ್ಯೂ ಯಾವ ಥರ ಇದೆ ಅಂತ. ಹಾಗೆ ಶಂಕರಾಚಾರ್ಯ ಸ್ಟ್ಯಾಚ್ಯೂ ನೋಡ್ಕೊಂಡು ಮುಂದೆ ಹೋಗ್ತಿದೀವಿ. ಹಿಂದೆ ಕಾಣ್ತಿರ್ಬೋದು ಎಷ್ಟು ಸೂಪರ್ ಆಗಿದೆ ಗುರು ಬೆಟ್ಟಗಳು, ಹಿಮ. ಜೀವನದಲ್ಲಿ ಒಂದ್ಸರಿ ಆದ್ರೆ ನೀವು ಬಂದೇ ಬರ್ಬೇಕು ಬ್ರೋ. ಬನ್ನಿ ಅಂತ ಹೇಳ್ತಾ, ಬರ್ಲಿಕ್ಕಾಗ್ದಿರೋ ದಯವಿಟ್ಟು ನಮ್ಮ ವಿಡಿಯೋ ನೋಡಿ, ಹಾಗೆ the travel path YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಹೋಗೋಣ. ನೀವು ಹಿಂದೆ ನೋಡ್ತಿರ್ಬೋದು, ಇದರ ಹೆಸರು ಭೀಮಶಿಲಾ ಅಂತ. ಸುನಾಮಿ ಬಂದಾಗ ಕೇದಾರ್ನಾಥದಲ್ಲಿ ದೇವಸ್ಥಾನ ರಕ್ಷಣೆ ಮಾಡಿದಂತಹ ಶಿಲೆ ಅಂತಾನೆ ಹೇಳ್ಬೋದು. ನೀವು ಇದೀಗ ನೋಡ್ತಾ ಇದ್ದೀರಾ ಕೇದಾರನಾಥದ ಸುಂದರವಾದ ದೇವಸ್ಥಾನ, ಹಿಂದ್ಗಡೆ ಇರುವಂತಹ ಬೆಟ್ಟಗಳು ಸೂಪರ್ ಆಗಿದೆ ಗುರು. ಬನ್ನಿ ದರ್ಶನ ಮಾಡಿಸ್ಕೊಳ್ಳಿ. ಹಾಗೆ ಇನ್ನೊಂದು ವಿಚಾರ ಏನಂದ್ರೆ ಇದು ಒಂದು ಸಹ ಜ್ಯೋತಿರ್ಲಿಂಗ ಆಗಿರುತ್ತೆ. ಬನ್ನಿ ನೋಡಿ ಅಂತ ಹೇಳ್ತಾ ಬನ್ನಿ ಹೋಗೋಣ. ಇನ್ನೊಂದು ವಿಚಾರ ಏನಂದ್ರೆ ದೇವಸ್ಥಾನದ ರೈಟ್ ಸೈಡಿಗೆ ಬಂದ್ರೆ ಕಾಲಭೈರವ ದೇವಸ್ಥಾನಕ್ಕೆ ಹೋಗುವಂತಹ ದಾರಿ ಸಿಗುತ್ತೆ. ಬನ್ನಿ ಹೋಗೋಣ ಅಂತ ಹೇಳ್ತಾ ಬನ್ನಿ ಹೋಗುವ. ಈಗ ನೀವು ನೋಡ್ತಾ ಇರ್ಬೋದು ಕಾಲಭೈರವೇಶ್ವರ ಟೆಂಪಲ್ಗೆ ಹೋಗುವಂತಹ ದಾರಿಯಲ್ಲಿ ಕಾಣುವಂತಹ ಬ್ರಿಡ್ಜ್ ಸಖತ್ತಾಗಿದೆ ಗುರು. ಬನ್ನಿ ಹೋಗೋಣ ಬ್ರೋ. ಆ ಬ್ರಿಡ್ಜ್ ಬಿಟ್ಟು ಸ್ವಲ್ಪ ದೂರ ಬಂದ್ರೆ ಧರ್ಮಶಾಲಾ ಇರುತ್ತೆ. ಬೆಳಗ್ಗೆ ಹೊತ್ತು ಟೀ ಕಾಫಿ ಕೊಡ್ತಾರೆ, ಹಾಗೆ ಮಧ್ಯಾಹ್ನದ ಉಪಹಾರ ಊಟ ಸಿಗುತ್ತೆ. ಬನ್ನಿ ತಿನ್ನಿ ಅಂತ ಹೇಳ್ತಾ ಹಾಗೆ ಡೊನೇಷನ್ ಸಹ ಮಾಡಬಹುದು. ಇದೀಗ ನೀವು ನೋಡ್ತಾ ಇರ್ಬೋದು ನಾವು ಸ್ಟೇ ಮಾಡಿದಂಥ ಟೆಂಟ್ ಇದೆ, ಸೂಪರ್ ಆಗಿದೆ ಗುರು. ಚಳಿ -6ವರೆಗೂ ಸಹ ಇದೆ. ಬನ್ನಿ, ಇನ್ನೊಂದು 3-4 ಡೇಸಲ್ಲೇ ಕಂಪ್ಲೀಟಾಗಿ ಇದು ಕ್ಲೋಸ್ ಆಗುತ್ತೆ. ಇದೀಗ ನೀವು ನೋಡ್ತಾ ಇರ್ಬೋದು ನಾವು ಸ್ಟೇ ಮಾಡಿದಂತಹ ಟೆಂಟ್ ಈ ಥರ ಇದೆ ಗುರು.
ಟೆಂಟ್ನ ಖಾಲಿ ಮಾಡಿ ಸೀದಾ ಹೋಗ್ತಾ ಇದ್ದೀವಿ. ಪ್ರೈಸ್ ಎಷ್ಟಿರ್ಬೋದು ಅಂತ ಅಂದ್ಕೊಂಡಿದ್ದೀರಾ? ಮಿನಿಮಮ್ ಒಂದು 500 to 300 ಕೊಡ್ಬೋದು ಅಷ್ಟೇ ಬ್ರೋ. ಬನ್ನಿ, ಸ್ವಲ್ಪ ನೀವು ಮಾತಾಡೋದ್ರಲ್ಲಿ ಇರುತ್ತೆ, ಬನ್ನಿ ಮಾತಾಡ್ಕೊಳ್ಳಿ, ಕಡಿಮೆಗೆ ಸಿಗುತ್ತೆ. ಸ್ಟೇ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಬನ್ನಿ ಹೋಗುವ. ಇದೀಗ ನಾವು ಬಂದಿದ್ದೇವೆ ಕಾಲಭೈರವೇಶ್ವರ ಟೆಂಪಲ್. ಈಗ ನೋಡುತ್ತಿರ್ಬೋದು, 6 ತಿಂಗಳು ಕಾಲಭೈರೇಶ್ವರ ದೇವರು ಈ ಕೇದಾರನಾಥ ಏನಿದೆ ಇದನ್ನ ರಕ್ಷಣೆ ಮಾಡ್ತಾರೆ ಅಂತ ಒಂದು ಪ್ರತೀತಿ ಸಹ ಇದೆ. ಶ್ರೀ ಭೈರವೇಶ್ವರ ಸ್ವಾಮಿ ವಿಗ್ರಹ ನೋಡ್ಲಿಕ್ಕೆ ಈ ತರ ಕಾಣುತ್ತೆ ಬ್ರೋ, ಸಾಕಾಗಿದೆ. ಅಂತೂ ನಮ್ಮ ದರ್ಶನ ಮುಗಿತಾ ರೀ. ಒಂದ್ಸರಿ ಅಲ್ಲ, ಎರಡೆರಡು ಸರಿ ದರ್ಶನ ಮಾಡಿದ್ವಿ. ದರ್ಶನ ಮುಗಿಸ್ಕೊಂಡು ನಾವು ಹೋಗ್ತಾ ಇದೀವಿ ಇವಾಗ ಬದ್ರಿನಾಥ್.
सर सर, एक फोटो तुम्हारे साथ।
ಫೋಟೋ ಎಲ್ಲು? ಅಂತೂ ಇಂತೂ ಕೇದಾರ್ನಾಥ್ ಜರ್ನಿ ಹಾಗೆ ಟ್ರೆಕ್ಕಿಂಗ್ನ ಮುಗಿಸ್ಕೊಂಡು ಈಗ ನಾವು ಹೋಗ್ತಾ ಇದ್ದೀವಿ ಬದ್ರಿನಾಥ್. Kedarnath Yatra ಮುಗಿದು ಇದೀಗ ನಾವು ಹೋಗ್ತಾ ಇದ್ವಿ ಬದ್ರಿನಾಥ್. ಎಲ್ಲಿಂದ ಅಂದರೆ ಗೌರಿಕುಂಡ್ ಟು ಸೋನ್ಪ್ರಯಾಗ್, ಸೋನ್ಪ್ರಯಾಗ್ ಟು ಬದ್ರಿನಾಥ್.